ನಮಸ್ಕಾರ ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀವಿ. ಸೊ ಈ ವಿಡಿಯೋದಲ್ಲಿ ನಾವು ನಿಮಗೆ ಬಿಗ್ ಬಾಸ್ ಸೀಸನ್ 12ನ ಹೊಸ ಅಪ್ಡೇಟ್ ಬಗ್ಗೆ ಹೇಳಲು ಹೋಗ್ತಾ ಇದ್ದೀವಿ. ಸೊ ಬಿಗ್ ಬಾಸ್ ಸೀಸನ್ 12ನ ಹೊಸ ಅಪ್ಡೇಟ್ ಏನಂದರೆ, ಬಿಗ್ ಬಾಸ್ ಸೀಸನ್ 12ನ ಮನೆ ಏನಿದೆ ಅದು ಬೇರೆ ಕಡೆ ಶಿಫ್ಟ್ ಆಗಿದೆ. ಅಂದರೆ ಬಿಗ್ ಬಾಸ್ ಸೀಸನ್ 10 ಹಾಗೆ ಬಿಗ್ ಬಾಸ್ ಸೀಸನ್ 11 ಏನಿತ್ತು ಅದು ಬೇರೆ ಒಂದು ಜಾಗದಲ್ಲಿ ನಡೀತಾ ಇತ್ತು. ಅಂದರೆ ಬೆಂಗಳೂರಿನ ಹೊರವಲಯದಲ್ಲಿ ಆ ಒಂದು ಸೆಟ್ ಹಾಕಿ ಅಲ್ಲಿ ಬಿಗ್ ಬಾಸ್ ಸೀಸನ್ 10 ಹಾಗೆ ಬಿಗ್ ಬಾಸ್ ಸೀಸನ್ 11 ನಡೆಸಿದ್ರು. ಆದರೆ ಇವಾಗ ಬಿಗ್ ಬಾಸ್ ಸೀಸನ್ 12 ಏನಿದೆ ಅದನ್ನು ಬಿಗ್ ಬಾಸ್ ಸೀಸನ್ 1 ನಿಂತ 9 ಮಟ್ಟ ಯಾವ ಫಿಲಮ್ ಸಿಟಿಯಲ್ಲಿ ನಡೆಸಿದ್ರು ಅದೇ ಫಿಲಮ್ ಸಿಟಿಯಲ್ಲಿ ಇವಾಗ ಬಿಗ್ ಬಾಸ್ ಸೀಸನ್ 12ನ ಒಂದು ಹೊಸ ಮನೆ ರೆಡಿ ಆಗ್ತಾ ಇದೆ. ಸೊ ಅಲ್ಲಿ ಬಿಗ್ ಬಾಸ್ ಸೀಸನ್ 12ನ ಹೊಸದಾದಂಥ ಒಂದು ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ. ಹಾಗೆಯೇ ಬಿಗ್ ಬಾಸ್ ಸೀಸನ್ ಮನೆ ಏನಿದೆ ಅದೊಂದು ಬಹಳ ಒಂದು ದೊಡ್ಡ ಮನೆಯಾಗಿ ಸೃಷ್ಟಿಗೊಳ್ತಾ ಇದೆ. ಅಂದರೆ ಇದು ಬಿಗ್ ಬಾಸ್ ಸೀಸನ್ 11ರಲ್ಲಿ ಮನೆ ಇತ್ತಲ್ಲ, ಅದಕ್ಕಿಂತ ಒಂದು ಬಹಳಷ್ಟು ದೊಡ್ಡದಾದಂಥ ಮನೆ ಈ ಒಂದು ಫಿಲಮ್ ಸಿಟಿಯಲ್ಲಿ ನಡೀತಾ ಇದೆ. ಸೊ ಆ ಫಿಲಮ್ ಸಿಟಿ ಹೆಸರು ಏನಂದರೆ ಇನ್ವರ್ಟಿವ್ ಫಿಲಮ್ ಸಿಟಿ ಅಂತ. ಸೊ ಇನ್ವರ್ಟಿವ್ ಫಿಲಮ್ ಸಿಟಿ ಬೆಂಗಳೂರಿನಲ್ಲಿ ಇದೆ. ಸೊ ಅಲ್ಲಿ ಏನಿದೆ ಬಿಗ್ ಬಾಸ್ ಸೀಸನ್ 12ನ ಒಂದು ಹೊಸ ಮನೆ ರೆಡಿ ಆಗ್ತಾ ಇದೆ. ಹಾಗೆಯೇ ಬಿಗ್ ಬಾಸ್ ಸೀಸನ್ 12 ಪ್ರೋಮೋನು ರಿಲೀಸ್ ಆಗೋಕ್ಕೆ ಟೈಮ್ಗಳು ಬರ್ತಾನೆ ಇದ್ದಾವೆ, ಬಹಳಷ್ಟು ಡೇಟ್ಸ್ಗಳು ಸಿಗ್ತಾ ಇದ್ದಾವೆ ನಮಗೆ ಅಪ್ಡೇಟ್ಸ್ಗಳು. ಅದರಲ್ಲಿ ಮೊದಲನೆಯ ಒಂದು ಡೇಟ್ ಏನಂದರೆ ಅದು ಮುಂದಿನ ತಿಂಗಳು 3ನೇ ತಾರೀಕಿಗೆ ಬಿಗ್ ಬಾಸ್ ಸೀಸನ್ 12ನ ಹೊಸ ಪ್ರೋಮೋ ರಿಲೀಸ್ ಆಗ್ತಾ ಇದೆ. ಹಾಗೆಯೇ ಮುಂದಿನ ತಿಂಗಳು 6ನೇ ತಾರೀಕಿಗೆ ಕಿಚ್ಚ ಸುದೀಪ್ ಅವರ ಒಂದು ರಿವೀಲ್ ಆಗ್ತಾ ಇದ್ದಾರೆ. ಕಿಚ್ಚ ಸುದೀಪ್ ಅವರ ಒಂದು ಪ್ರೋಮೋ ಕೂಡ ರಿವೀಲ್ ಆಗುತ್ತೆ. ಹಾಗೆಯೇ ಅದರ ಜೊತೆಗೇನೆ ಬಿಗ್ ಬಾಸ್ ಸೀಸನ್ 12ನ ಒಂದು ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗುತ್ತೆ. ಹಾಗೆಯೇ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಿಚ್ಚ ಸುದೀಪ್ ಅವರೇ ಹೇಳ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಸೀಸನ್ 12ನ ಒಂದು ರಿಲೀಸ್ ಡೇಟನ್ನು. ಅದು ಬಂದು ಮುಂದಿನ ತಿಂಗಳು 3ನೇ ತಾರೀಕಿಗೆ ಬಿಗ್ ಬಾಸ್ ಸೀಸನ್ 12ನ ಹೊಸ ಪ್ರೋಮೋ ಕಲರ್ಸ್ ಕನ್ನಡ ಪೇಜ್ನಲ್ಲಿ ರಿಲೀಸ್ ಆಗುತ್ತೆ. ಹಾಗೆಯೇ ಮುಂದಿನ ತಿಂಗಳು 6ನೇ ತಾರೀಕಿಗೆ ಕಿಚ್ಚ ಸುದೀಪ್ ಅವರ ಒಂದು ಹೊಸ ಪ್ರೋಮೋ ಕೂಡ ಬರುತ್ತೆ. ಹಾಗೆಯೇ ಬಿಗ್ ಬಾಸ್ ಸೀಸನ್ನಿನ ಓಪನಿಂಗ್ ಡೇಟ್ ಕೂಡ ಅದೇ ಒಂದು ಪ್ರೊಮೋದಲ್ಲಿನೂ ಹೇಳ್ತಾರೆ ಅಂತ ನಮಗೆ ಅಪ್ಡೇಟ್ಸ್ಗಳು ಬರ್ತಾ ಇದ್ದಾವೆ. ಹಾಗೆಯೇ ಬಿಗ್ ಬಾಸ್ ಸೀಸನ್ 12 ಏನಾಗಿರುತ್ತೆ ಅದೊಂದು ಹೊಸ ಥೀಮ್ನಲ್ಲಿ ರೆಡಿ ಆಗ್ತಾ ಇದೆ ಅಂತೆ. ಹಾಗೆಯೇ ಈ ಬಿಗ್ ಬಾಸ್ ಸೀಸನ್ 12 ಏನಿದೆ ಇದು ಬಂದು ಕಿಚ್ಚ ಸುದೀಪ್ ಅವರೇ ಒಂದು ಕಡೆ ಬಾಯ್ಬಿಟ್ಟು ಹೇಳಿಬಿಟ್ಟಿದ್ದಾರೆ. ಸೊ ಬಿಗ್ ಬಾಸ್ ಸೀಸನ್ 12 ಏನಿದೆ ಅದು 29ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಇದನ್ನು ಕಿಚ್ಚ ಸುದೀಪ್ ಅವರು ಒಂದು ಪ್ರೆಸ್ ಮೀಟ್ನಲ್ಲಿ ಬಾಯಿ ತಪ್ಪಿ ಹೇಳಿಬಿಟ್ಟಿದ್ದಾರೆ. ಸೊ ಮುಂದಿನ ತಿಂಗಳು 29ಕ್ಕೆ ಬಿಗ್ ಬಾಸ್ ಸೀಸನ್ 12 ಓಪನ್ ಆಗ್ತಾ ಇದೆ, ಅಂದರೆ ಒಂದು ಗ್ರ್ಯಾಂಡ್ ಓಪನಿಂಗ್ ಶುರು ಆಗುತ್ತೆ. ಸೊ ನಾವೆಲ್ಲ ಕಾಯ್ತಾ ಇದ್ದೀವಿ. ಸೊ ನಿಮಗೆ ಮುಂದಿನ ಬಿಗ್ ಬಾಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುಂದಿನ ವೀಡಿಯೋದಲ್ಲಿ ನಾವು ನಿಮಗೆ ಬಿಗ್ ಬಾಸ್ ಸೀಸನಿನ ಯಾವ್ಯಾವ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಸೀಸನ್ 12ಗೆ ಬರ್ಬೋದು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀವಿ.